ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪೂಜ್ಯಪಾದರಲ್ಲಿ ಪ್ರಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಮಾನವನಿಗೆ ಭಗವಂತ ಅನೇಕ ಪ್ರಕಾರದ ಗುಣಗಳನ್ನು ಕೊಟ್ಟು ಕಳಿಸಿದ. ಈ ಶರೀರದಲ್ಲಿ ಮೂರು ಗುಣಗಳು ಕೆಲಸ ಮಾಡ್ತವೆ. ಸತ್ವಗುಣ, ರಜೋಗುಣ, ತಮೋಗುಣ ಅನ್ನುವಂಥ ಮೂರು ಗುಣಗಳಲ್ಲ. ಆ ಗುಣಗಳು ಬರಲಿಕ್ಕೆ ಕಾರಣ ಅಂದ್ರೆ ಅದಕ್ಕೆ ನಾವು ಸ್ವೀಕಾರ ಮಾಡತಕ್ಕಂಥ ಆಹಾರವೂ ಕೂಡ ಕಾರಣವೇ. ಸಾತ್ವಿಕ ಆಹಾರದಿಂದ ಸತ್ವಗುಣ, ರಾಜಸ ಆಹಾರದಿಂದ ರಾಕ್ಷಸಿ ಗುಣ, ತಾಮಸಿಕ ಆಹಾರದಿಂದ ತಾಮಸದ ಗುಣ. ಸತ್ವಗುಣ ಅಂತಂತಂದ್ರೆ ಏನೇ ಬಂದರೆ ಹದೊಳವಿದ್ದರೆ ನಿಮ್ಮ ಮೈಸರಿ ಹಾರಿ ಹೋಗುದೆ ಚಂದಂತ. ಸತ್ವಗುಣ ಬಹಳ ಸಾತ್ವಿಕವಾಗಿರ್ತಕ್ಕಂತಹ ಜೀವನ. ಅದು ಬರಬೇಕಾಗಿತ್ತು ಅಂದ್ರೆ ಒಂದಿಷ್ಟು ಆಹಾರದಲ್ಲಿಯೂ ಕೂಡ ಅಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಶಕ್ತಿ ಇರ್ತದೆ. ಸತ್ವಗುಣದ ಆಹಾರ ಸಾಮಗ್ರಿಗಳು ಬೇರೆ. ಅದಕ್ಕಾಗಿ ಇವತ್ತು ಇಟ್ಕೊಂಡಿರ್ತಕ್ಕಂಥ ವಿಷಯ ಎಷ್ಟು ಅದ್ಭುತ ಅಂತಂದ್ರೆ, ತನಗೆ ಮುನಿವರಿಗೆ ತಾ ಮುನಿಯಲೇ ಕಯ್ಯ, ಶರಣರ ಒಂದು ವಚನವನ್ನು ಆಧಾರವನ್ನಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿ ಮುನಿಯೋದು ಆಗ್ತಕ್ಕಂಥ ಆಗು ಚೇಗು, ಅಹಿರಿತನದ ಕೇಡು, ಅರುವಿನ ಕೇಡು, ಇವೆಲ್ಲವುಗಳು ಕೂಡ ಬರಲಿಕ್ಕೆ ಏನು ಕಾರಣ ಅಂತಂತಂದ್ರೆ, ಮೊದಲನೆಯದು ಆಹಾರ, ಎರಡನೆಯದು ಸಂಘ, ಇನ್ನು ಮೂರನೆಯದಾಗಿ ಅದು ಅನಂತ ಜನ್ಮದ ಪ್ರಾರಬ್ಧ ಭೋಗ ಒಂದಿರುತ್ತದೆ. ಅದು ಕೂಡ ಕೆಲವು ಸಮಯದಲ್ಲಿ ಕೆಲಸವನ್ನು ಮಾಡ್ತದೆ, ಬಹಳ ಸೂಕ್ಷ್ಮವಾಗಿ ಕೆಲಸವನ್ನು ಮಾಡ್ತದೆ. ಇದು ಈ ಕೋಪ ಅನ್ನುವಂತಹದ್ದು. ನಿಜಗುಣ ಶಿವಗಳು ಕೇಳಿಕೊಳ್ತಾರೆ, ಪ್ರಪಂಚಿಕನಾಗಿರ್ತಕ್ಕಂತಹ ನಮ್ಮ ಎಲ್ಲರಿಗೂ ಕೂಡ ಅರಿಷಡ್ವರ್ಗಗಳಲ್ಲಿ ಎರಡನೇ ನಂಬರ್ ಅದರದೇ. ಅರಿಷಡ್ವರ್ಗಗಳಲ್ಲಿ 6 ವರ್ಗಗಳಲ್ಲಿ ಎರಡನೇ ನಂಬರ್ ಅದರದ್ದು. ಅದಕ್ಕಾಗಿ ಒಂದು ಮಾತನ್ನು ಹೇಳ್ತಾರೆ ನಿಜಗುಣ ಶಿವೆಗಳು, ಬೇಡುವೆನು ಅಭವ ನಿಮ್ಮನು ಭವ ಭವದಳು ಮಾಡು ಎನಗೆ ಒಲಿದು ಸುಗುಣ ಸಂತತಿಯನ್ನು ಇಂತು. ಒಳ್ಳೆಯ ಸದ್ಗುಣಗಳನ್ನು ಕೊಟ್ಟು ನನ್ನನ್ನು ಬದುಕಿಸುವಂತ ತಿಳ್ಕೊಂಡು, ಹಂಗಾರೆ ಯಾವ್ಯಾವ ಸದ್ಗುಣಗಳನ್ನು ತಿಳ್ಕೊಂಡು ಅದೊಂದು ಬಹಳ ದೊಡ್ಡದಾಗಿರ್ತಕ್ಕಂತಹ ಯಾಜನೆ ಅದು. ಅದರಲ್ಲಿ ಒಂದು ಮಾತನ್ನು ಹೇಳ್ತಾರೆ, ತಪಸ್ವಿಗಳಿಗೆ, ಮುನಿಗಳಿಗೆ, ಸನ್ಯಾಸಿಗಳಿಗೆ, ಸಾಧಕರಾಗಿರ್ತಕ್ಕಂಥವರಿಗೆ ಮೋಕ್ಷ ಸಾಧನೆಯನ್ನ ಮಾಡಿ ಮುಕ್ತಿಯನ್ನು ಪಡ್ಕೊಳ್ಬೇಕಂತಕ್ಕಂಥವರಿಗೂ ಸಹಿತ ಈ ಕ್ರೋಧ, ಸಿಟ್ಟು ಅಂತಕ್ಕಂಥದ್ದು ಬಿಡ್ತಾ ಇಲ್ಲ. ಆದರೆ ಕ್ರೋಧ ಇರಬೇಕು, ಸಿಟ್ಟು ಇರಬೇಕು, ಇಲ್ಲ ಅಂತಲ್ಲ, ಅದು ಮುಂದೆ ದ್ವೇಷಕ್ಕೆ ಕಾರಣ ಆಗ್ತದೆ. ದ್ವೇಷಕ್ಕೆ ಕಾರಣ ಆಗ್ತದೆ. ಮನೆಯಲ್ಲಿ ಒಂದು ಮಗು ತಪ್ಪು ಮಾಡ್ತೇವೆ ಅಂತಂದ್ರೆ ಒಂದು ಏಟನ್ನು ಬಡಿತೇವೆ, ಕಾರಣ ಅಂತಂದ್ರೆ ಸಿಟ್ಟು, ಅದರಲ್ಲಿ ದ್ವೇಷ ಇರೋದಿಲ್ಲ. ಆ ಮಗುವಿನ ಸುಧಾರಣೆ ಅಂತಕ್ಕಂಥದ್ದು ಇರುತ್ತೆ. ಆ ಮಗುವಿನ ವ್ಯಕ್ತಿತ್ವ ಅಂತಕ್ಕಂಥದ್ದು ರೂಪಿಸಬೇಕಾಗಿರ್ತಕ್ಕಂಥ ತಂದೆ ತಾಯಿಗಳ ಕರ್ತವ್ಯ, ಗುರುಗಳ ಕರ್ತವ್ಯ, ಸಮಾಜದ ಕರ್ತವ್ಯ. ಅಲ್ಲಿ ದಂಡನೆ ಅಂತಕ್ಕಂಥದ್ದು ಇರಲಿಕ್ಕೆ ಕಾರಣ ಎದರ ಸಲುವಾಗಿ ಅಂತಂದ್ರೆ, ಆ ಮಗು ಸರಳ ದಾರಿಯಲ್ಲಿ ಹೋಗಬೇಕು, ತನ್ನ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿಕೊಂಡು ಸಾತ್ವಿಕ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬದುಕಬೇಕನ್ನುವಂಥ ಒಂದು ಒಂದೇ ಉದ್ದೇಶದಿಂದ ತಂದೆ ತಾಯಿಗಳ ಅಥವಾ ಬಂಧು ಬಳಗದವರ ಒಂದು ಉದ್ದೇಶ ಅಂತಕ್ಕಂಥದ್ದು. ಆದರೆ ಆ ಕ್ರೋಧ ಅಂತಕ್ಕಂಥದ್ದು ಭಯಂಕರವಾಗಿ ಆಳವಾಗಿ ಇಳಿತು ಅಂದ್ರೆ ಅದು ದ್ವೇಷದ ಒಂದು ಸ್ವರೂಪವನ್ನು ಪಡೆದುಕೊಂಡು ಆಗಬಾರದ ಘಟನೆಗಳು ಆಗಲಿಕ್ಕೆ ಸಾಧ್ಯ ಅದ. ಅದಕ್ಕೆ ತನಗೆ ಮುನಿವರಿಗೆ ತಾ ಮುನಿಯಲೇ ಕೈಯ. ನಮ್ಗೆ ಯಾರಾದರೂ ಏನಾದರೂ ಅಂದ್ರು ಅಂತಂದ್ರೆ ಒಳ್ಳೆ ಮುನಿ ಬೇಡ ಅಂತಲ್ಲ, ಅಕಸ್ಮಾತ್ ಸಮಾಜ ಹೀಗದೆ ಸಮಾಜದಲ್ಲಿ ಬದುಕಬೇಕಾಗಿರ್ತಕ್ಕಂಥ ಪ್ರಸಂಗ ಇರುವಾಗ ನಾವು ಒಳ್ಳೆ ಪ್ರತಿವಾದವನ್ನು ಮಾಡದೇ ಇದ್ರೆ ನಾವು ಸನ್ಯಾಸಿಗಳಲ್ಲ, ಪ್ರಪಂಚಕರು. ಅವನಿಗೆ ಅದೇ ಸ್ವಭಾವ ಬೆಳೆದು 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 ನಮ್ಮ ಮೇಲೆ ಪ್ರಹಾರವನ್ನು ಮಾಡಬಹುದು. ಅದಕ್ಕಾಗಿ ಒಂದಿಷ್ಟು ರಾಮಕೃಷ್ಣ ಪರಮಹಂಸರ ಹತ್ರ ನಾಗರಹಾವು ಅಲ್ಲೇ ಬಂತು. ಎಲ್ಲ ಉಪದೇಶವನ್ನು ಕೇಳಿರ್ತಕ್ಕಂಥ, ಎಲ್ಲರ ಉಪದೇಶವನ್ನು ಕೇಳಿರ್ತಕ್ಕಂಥ ನಾಗರಹಾವು ಕೂಡ ಕೂತ್ಕೊಂಡು ಉಪದೇಶವನ್ನು ಕೇಳ್ತಿತ್ತು. ಕೇಳಿ ಅಂತೂ ಯಾರ ಮೇಲೂ ಕೂಡ ಏನೋ ಸಿಟ್ಟ ಮಾಡಬಾರ್ದು, ಕ್ರೋಧವನ್ನು ಮಾಡಬಾರ್ದು, ಯಾರಿಗೂ ಅನ್ಯಾಯ ಮಾಡಬಾರ್ದು, ಹಿಂಸೆ ಮಾಡಬಾರ್ದು, ಇವೆಲ್ಲ ಹೇಳ್ತಿದ್ರು. ಇದೇ ರೀತಿಯಾಗಿರ್ತಕ್ಕಂಥ ಉಪದೇಶ ನಡೆದಿತ್ತು. ಅವಾಗ ನಾಗರಹಾವು, ಇನ್ನು ನಾನು ಈ ಸತ್ಸಂಗದಲ್ಲಿ ಭಾಗವಹಿಸ್ತೇನೆ, ಸಾತ್ವಿಕನಾಗಿ ಇರಬೇಕಂತ ತಿಳ್ಕೊಂಡು ಸಾತ್ವಿಕವಾಗಿ ಹೊರಟಿತು. ಎಲ್ಲರೂ ನೋಡಿದರು, ಕೆಲವರು ನೋಡಿದರು, ಹಾವು ಹೊಂಟಿತ್ತು. ಆದರೆ ಉಪದೇಶ ತಗೊಳ್ಳೋದು, ಶಾಸ್ತ್ರವನ್ನು ಕೇಳಿ ಸತ್ಸಂಗದಲ್ಲಿ ಭಾಗವಹಿಸಿ, ಅದು ಯಾರಿಗೂ ಅಂಜಲಿಲ್ಲ, ಹಂಗ ಬರಾಕತ್ತು. ಹಾವು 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 ಅಂತಂದು ಕೂಡಲೇ ಅಂತ ಒಂದು ಜೊಣಿಗೆ ಬಂದ ದೊಡ್ಡ ರೊಟ್ಟು ನೀವು ಹಾವು ಬರೋದು ಬೇಡ. ಒಂದು ಪಕ್ಕದ ಹುಳ ಹಾರಾಡೋ ಒಂದು ಹುಳ ಬಿತ್ತು ಅಂತಂತಂದ್ರೆ ಏನೋ ಒಂದು ಹುಲಿನ ಬಂದು ಬಿತ್ತು ಅನ್ನೋ ಮಾಡ್ತೇವೆ. ಅದು ಹಾವು ಬಂತಲ್ಲ, ಯಾರೋ ಒಂದು ಕಲ್ಲನ್ನು ಒಗೆದು ಗಾಯ ಮಾಡಿದರು. ಅದು ಒಂದು ನಾನು ಸ್ವಲ್ಪ ಮೊದಲಿನ ಸ್ವಭಾವದ ಆಗಿದ್ದೆ ಅಂದ್ರೆ ಏನು ಬೇಕಾದ ಮಾಡ್ತಿದ್ದೆ, ಈ ಮನುಷ್ಯನ ಬಿಡ್ತಿರ್ಲಿಲ್ಲ. ಏನ್ ಮಾಡೋದು, ಉಪದೇಶ ತಗೊಂಡೇನೆ ಅಂತ ಅಂತು. ಅಂದು ಮತ್ತೆ ಹೊಳ್ಳಿ ರಾಮಕೃಷ್ಣ ಪರಮಹಂಸರ ಹತ್ರ, ಗುರುಗಳ ಹತ್ರ ಬಂತು ಸರ್ಪ. ಅಪ್ಪ, ನಿನ್ನಿನ ದಿವಸ ಕೋಪ ಅನ್ನುವಂಥದ್ದು ಇರಬಾರ್ದು ಅಂತ ತಿಳ್ಕೊಂಡು ಉಪದೇಶ ಮಾಡಿದ್ರಿ, ಆ ಪ್ರಕಾರವಾಗಿ ನಾನು ಉಪದೇಶವನ್ನು ಕೇಳಿದೆ. ಸಮಾಜ ನನಗೆ ಈ ರೀತಿಯಾಗಿ ನನ್ನನ್ನು ಬಲಿಪಶು ಮಾಡ್ತೇವೆ, ನನಗೆ ಹಿಂಸೆ ಕೊಡ್ತು, ಏನಿದು ಉತ್ತರ ಅಂತ ಕೇಳ್ತಾನ. ಅವಾಗ ರಾಮಕೃಷ್ಣ ಪರಮಹಂಸರು ಹೇಳಿದರು, ಅಂತಹ ಪ್ರಸಂಗ ಬಂದಾಗ ನೀ ಕಡಿದು ಬೇಕಾಗಿಲ್ಲ, ಅದು ಹೆಡಿ ತೆಗೆದು ಬರೀ ಬುಸ್ ಅಂದಿದ್ರೆ ರೋಡ್ ಹೋಗಿದ್ರು. ನಾನು ಹಿಂಸೆ ಮಾಡಬೇಡ ಅಂತ ಅಷ್ಟೇ ಹೇಳಿ ನಿನಗೆ, ಬುಸ್ ಅನ್ಬೇಡ ಅಂತ ಅಂದಿಲ್ಲ. ಹಂಗೆ ಯಾವಾಗ ಯಾವಾಗ ಸ್ವಲ್ಪ ಬುಸ್ ಅನ್ಕೊಂತ ಇದ್ರೆ ಅದು ಬರೋಬರಿ ಇರ್ತದೆ. ಇಲ್ಲದೆ ಇತ್ತಂತಂದ್ರೆ ನಮ್ಮ ಖುಷಿ ಮಾಡ್ತಾರ, ಒತ್ತಿದ್ರೆ ಸರಿಯಪ್ಪ ಸರದ. ಆದ್ರೆ ಇಲ್ಲಿ ಅಧ್ಯಾತ್ಮದಲ್ಲಿ ಹಾಗಿಲ್ಲ. ಅಧ್ಯಾತ್ಮದಲ್ಲಿ ಬುದ್ಧ ದೇವ ಕೂತಿದ್ದ, ಆನಂದವನದಲ್ಲಿ ಆರಾಮಾಗಿ ಕೂತಿದ್ದ. ಅವನ ಆ ಪ್ರಚಾರ, ಅವನ ಶಾಂತಿಯ ಮಂತ್ರ, ಆ ಶಾಂತಿಯ ವಾತಾವರಣ ನೋಡಿ ಕೆಲವರಿಗೆ ಸಹನ ಆಗೋದಿಲ್ಲ. ಕೆಲವರು ಅದಕ್ಕಾಗೇ ಬಂದಿರ್ತಾರೆ. ಕೆಲವರು ದೇವರು ಏನ್ ಮಾಡ್ಯಾನ ಅಂದ್ರೆ, ಬಸವಣ್ಣನವರು ಹುಟ್ಟಿ ಬರುವಾಗ ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಹೇಳ್ತಾರೆ, ಕೈಲಾಸದಲ್ಲಿ ಹೇಳ್ತಾರೆ, ಬಸವಣ್ಣನವರು ಅವತಾರ ತಾಳುವಾಗ ಹೋಗು ಬಸವಣ್ಣ, ಭಕ್ತಿ ಅಂತಕ್ಕಂಥದ್ದು ನಾಶವಾಗ್ತಾ ಇದೆ ಭೂಲೋಕದಲ್ಲಿ, ಹೋಗು ಅಂತ ತಿಳ್ಕೊಂಡು ವೃಷಭಗಣಾಧೀಶ್ವರಿಗೆ ಆಜ್ಞೆಯನ್ನು ಮಾಡಿದಾಗ, ಓಹೋ ಇವನೇನು ಇವ ಅಷ್ಟು ಭಕ್ತಿ ಮಾಡ್ತಾನ ಅಂತ ತಿಳ್ಕೊಂಡು ಅಲ್ಲಿ ಕೆಲವರು ಅಂದ್ರು. ಸುಮ್ಮನೆ ಅಲ್ಲಿ ಕೆಲವರು ಬಂದಿದ್ರು, ಕೈಲಾಸದಾಗ ಐತೆ ಕಂಪನಿ, ಮತ್ತೆ ಇಲ್ಲೇನು ದೊಡ್ಡ ಮಹಾ ಹಂಗಂದ ಕೂಡಲೇ ಪರಮಾತ್ಮನಿಗೆ ಅನಿಸ್ತು, ಅವ ಸರಿಯಾಗಿ ಭಕ್ತಿ ಮಾಡ್ತಾನೆ ಇಲ್ಲ ಸ್ವಲ್ಪ ನೀವು ನೋಡ್ಕೊಂಡ್ ಬರ್ರಿ ಅಂತ ತಿಳ್ಕೊಂಡು ಆ ಮೇಳ ಇಲ್ಲಿ ಕಳಿಸ್ಕೊಡ್ರು. ಹಿಂಗಾಗಿ ಅಲ್ಲಿರ್ತಕ್ಕಂಥವ್ರು ಇಲ್ಲಿ ಬಂದರು ಸಹಿತ ಅಲ್ಲೇನು ಮಾಡ್ತಿದ್ರಲ್ಲ ಅವರು, ಇಲ್ಲಿ ಅದನ್ನ ಮಾಡ್ತಾರೆ. ಕಾರಣ ಅಂತಂತಂದ್ರೆ ಬಸವಣ್ಣನವರನ್ನ ಪರೀಕ್ಷೆ ಮಾಡಿ ಕೊನೆಗೆ ಅವರಲ್ಲಿ ಪಾಸ್ ಆಗ್ಬೇಕನ್ನುವಂಥ ಇಚ್ಛೆ ಅಂತಕ್ಕಂಥದ್ದು ಇತ್ತು, ಅದು ಭಗವಂತನ ಇಚ್ಛೆ ಅಂತಕ್ಕಂಥದ್ದು. ಹಾಗೆ ಇಲ್ಲಿ ಈ ಲೋಕದಲ್ಲಿ ಒಂದು ಕಾಲ, ಬುದ್ಧನ ಕಾಲ ಅದ್ಭುತವಾಗಿರ್ತಕ್ಕಂಥ ಕಾಲ, ಆನಂದವಾಗಿ ಕುಂತಿದ್ದ. ಬೈಯುವಂಥ ಒಂದು ಕಂಪನಿ ಇತ್ತು. ಏನಪ್ಪ ಇವರೆಲ್ಲ ಬರೇ ಭಾಳ ಆತು ಭಾಳ ಆತು ಭಾಳ ಆತು ಅಂತ ತಿಳ್ಕೊಂಡು ಇಷ್ಟು ಜನ ನೀವು ಮಠಕ್ಕೆ ಬರ್ತೀರಲ್ಲ, ನಿಮ್ಗೆ ಬೈಲಾದವ್ರು ಕೆಲವು ಮಂದಿ ಇಲ್ಲ ಅಂತ ತಿಳ್ಕೊಂಡ್ರೆ ನೀವು ಬಹಳ ಮಂದಿ ಅದಾರ, ಬಹಳ ಮಂದಿ ಇರ್ತಾರೆ. ಸತ್ಸಂಗ ಎಲ್ಲಿ ಇರ್ತದ ಅಲ್ಲಿ ದುಸ್ಸಂಗ ಒಂದು ಸ್ವಲ್ಪ ಇರ್ತದೆ, 1% ಇರ್ತದೆ. ಏನೇ ಬಟ್ಟೆ ಹಚ್ಕೊಂಡು ಹೋಗ್ತಾರೋ ಮಾರ ಇವರು, ತಾವು ಹತ್ತಂಗಿಲ್ಲ, ಹತ್ತವ್ರು ಹಚ್ಕೊಡಂಗಿಲ್ಲ, ತಾವು ಉಣ್ಣಂಗಿಲ್ಲ, ಉಣ್ಣೋರು ಉಣ್ಕೊಡಂಗಿಲ್ಲ ಇರ್ತಾರೆ. ಆದ್ರೆ ಇಲ್ಲಿ ಬುದ್ಧದೇವರ ಆ ಒಂದು ಆನಂದವನಕ್ಕೆ ಒಂದಿಬ್ರು ಬಂದು ಬೈತಾರ ಬೈತಾರ ಬೈತಾರ, ಸಿಕ್ಕಾಪಟ್ಟೆ ಬೈತಾರ. ಶಿಷ್ಯರಿಗೆ ಬಹಳ ಸಿಟ್ಟು ಬಂತು, ಇನ್ನೇನ್ ಮಾಡ್ಬೇಕು ಅಂತ ತಿಳ್ಕೊಂಡು. ಅವಾಗ ಒಂದಿಬ್ರು ಶಿಷ್ಯರು ಅಂತಾರ, ಇಷ್ಟತನ ಅವ್ರು ಬೇಯಕತ್ತಾರಲ್ಲ, ಸ್ವಲ್ಪ ನಿಮ್ಗೆ ಅರಿವು ಐತನೋ ಅಂತ ಅಂದ್ರು ಶಿಷ್ಯರ ಗುರುಗಳಿಗೆ. ಏನಾಯ್ತು ಅಂತ ಕೇಳ್ತಾರೆ ಬುದ್ಧ. ಏನು ಬೈಯೋದಕ್ಕೆ ಲೆಕ್ಕದ ಐತೆ ಅದು, ಎಂತೆಂಥ ಶಬ್ದಗಳನ್ನು ಬೆಳೆಸಿ ಬೆಳೆಸಿ ಬೇಯಕತ್ತಾರ ಅಂತಂದಾಗ, ಬರಲಿಲ್ಲ ಆ ಬೈಯೋರ ಕಡೆ ನೋಡ್ಲಕ್ಕ ನೀವಿಬ್ರು ಬರಲಿಲ್ಲ. ಒಬ್ಬ ವ್ಯಾಪಾರಿ ಇದ್ದ, ಬುದ್ಧ ಹೇಳ್ತಾನೆ, ಒಬ್ಬ ವ್ಯಾಪಾರಿ ಇದ್ದ. ಆ ವ್ಯಾಪಾರಿ ಹತ್ರ ಅನೇಕ ಗಿರಾಕಿಗಳು ಬರ್ತಿದ್ದು, ಸಾಮಾನು ತಗೊಂಡು ಹೋಗ್ತಿದ್ರು. ಅಕಸ್ಮಾತ್ ಆಗಿ ಗಿರಾಕಿಗಳು ಯಾರೂ ಬರದೇ ಇದ್ದರೆ ಆ ವ್ಯಾಪಾರಿ ಹತ್ರ ಸಾಮಾನು ಇರ್ತಾವಲ್ಲ, ಅವೇನಾಕಾವು ಅಂತ ಕೇಳಿದ ಬುದ್ಧ. ಅವೇನಾಕಾವ? ಯಾವನಂತಕ್ಕಿದ್ದು ಅವನಂತಕ್ಕೆ ಇರ್ತಾವ. ಹಂಗ ಇದು ಅವರೆಲ್ಲ ವ್ಯಾಪಾರ ಮಾಡಕ್ ಬಂದಾರ, ನಾ ಸಾಮಾನು ಖರೀದಿನೇ ಮಾಡಿಲ್ಲ, ಗೊತ್ತಾತ ನಿಮ್ಗೆ? ಅವ್ರು ಬೇದಾರ ಬೇಕಾದಷ್ಟು ಬೇದಾರನ್ನ ಸ್ವೀಕಾರ ಮಾಡಿದ್ರನ್ನ ಅವ್ರಿಗೆ ಪ್ರತಿಫಲ, ನಾ ಸ್ವೀಕಾರನ ಮಾಡಿಲ್ಲ.
ತನಗೆ ಮುನಿವರಿಗೆ ತಾ ಮುನಿಯಬೇಕಯ್ಯ, ಅವರಿಗಾದ ಹಾಗೇನು ತನಗಾದ ಚೇಗೇನು. ಹೀಗೆ ನಿಜಗುಣ ಶಿವಗಳಂತಾರೆ, ಪರಮಾತ್ಮ ನಮಗೆ ಕೊಡು ಕೋಪವಂಟದ ತಪವನ್ನು. ತಪಸ್ವಿಗಳಿಗೂ ಹೇಳ್ತಾರ, ತಪಸ್ವಿಗಳಿಗೂ ಆಜ್ಞೆ ಮಾಡ್ತಾರ. ತಪಸ್ಸು ಹೇಗಿರಬೇಕು ಅಂದ್ರೆ ಸಾತ್ವಿಕವಾಗಿರ್ತಕ್ಕಂಥ ತಪಸ್ಸು ಇರಬೇಕು. ಸಮಾಜದ ವಿಘಟನೆಗೆ, ವ್ಯಕ್ತಿಯ ವಿಘಟನೆಗೆ, ವ್ಯಕ್ತಿಯ ನಾಶಕ್ಕೆ ತಪಸ್ಸು ಅಂತಕ್ಕಂಥದ್ದು ಇರಬಾರದು. ಅವೆಲ್ಲವುಗಳು ಕೂಡ ಮತ್ತೆ ಅಂತಃಕರಣವನ್ನ ಕಲುಕ್ತಾವ. ದುರ್ಯೋಧನನಿಗೆ ಮಹಾಭಾರತ ಆಗಿದ್ದು ಬರೀ ಒಂದು ಮಾತಿನಿಂದ, ಬರೀ ಒಂದು ಮಾತು. ದುರ್ಯೋಧನ ಬರ್ತಿದ್ದ, ಹೋಗ್ತಾ ಇದ್ದ. ಹೋಗುವಾಗ ಏನಾಯಿತು ಅಂತಂತಂದ್ರೆ, ಮೊಳಕಾಲ ತನ ತನ್ನ ಪಂಜಿ ಏರಿಸಿದ, ಮೊಳಕಾಲ ತನ ತನ್ನ ಪಂಜೆಯನ್ನು ಏರಿಸಿಕೊಂಡ, ನೀರದ ಅಂತ ಹೇಳಿ. ಅದು ನೋಡಿ ಸುಮ್ಮನಿರ್ಬೇಕಲ್ಲ ದ್ರೌಪದಿ. ಏನಂದು ಒಂದೇ ಒಂದು ಮಾತು, ಅಂಧಸ್ಯ ಪುತ್ರ ಅಂಧ, ಕುರುಡನ ಮಗ ಕುರುಡ. ಇದು ಮುಂದೆ ಕಾರಣ ಎಲ್ಲದಕ್ಕೂ ಇದೇ ಒಂದು ಮಾತು, ಕುರುಡನ ಮಗ ಕುರುಡ. ಕುರುಡ ಯಾರು? ಅಪ್ಪ ಯಾರು? ಧೃತರಾಷ್ಟ್ರ. ಅವನಿಗಂತೂ ಕಣ್ಣು ಇಲ್ಲ. ಆದ್ರೆ ಕಣ್ಣು ಇಲ್ಲ ಆದಂತಹ ಮಗ ಇವನಿಗೆ ಕಣ್ಣು ಅದಾವಂದ್ರು ಸಹಿತ ಇವನು ಕುರುಡನೇ. ಅಂಧಸ್ಯ ಪುತ್ರ ಅಂಧ. ಇದು ಒಂದು ಮಾತು ದುರ್ಯೋಧನಿಗೆ ಯಾವಾಗ ಕೇಳಿಸ್ತು, ಆರಂಭ ಆಯಿತು. ಅದೇ ಸಿಟ್ಟಿನಿಂದ ಎಲ್ಲರೂ ಕೂಡಿಕೊಂಡು ತುಂಬಿದ ಸಭೆಯೊಳಗೆ ಸೀರೆಯನ್ನು ಸೆಳೀತಕ್ಕಂಥ ಪ್ರಸಂಗ ಬಂತು. ಒಂದು ಮಾತು, ಆ ಮಾತೇ ಅನ್ನತಕ್ಕಂಥ ಸಮಸ್ಯೆನೇ ಇರ್ತಿರ್ಲಿಲ್ಲ. ಹಾಗೆ ಸಮಾಜದಲ್ಲಿ, ಕುಟುಂಬದಲ್ಲಿ, ದೇಶದಲ್ಲಿ ಏನು ಒಂದೊಂದು ಮಾತು ಮತ್ತೆ ಇವೆಲ್ಲ ಯುದ್ಧಗಳಾಗುವುದು ಹೊರಗಿನ ಆಯುಧಗಳು, ಹೊರಗಿನ ಬಾಂಬ್ಗಳು, ಇವೆಲ್ಲ ರಾಸಾಯನಿಕ ವಸ್ತುಗಳು ನಮ್ಮನ್ನು ನಾಶ ಮಾಡ್ತಾವಲ್ಲ. ಮೊದಲು ಮನುಷ್ಯನಲ್ಲಿ ತಯಾರಾಗ್ತದ ಅದು ಬಾಂಬ್, ಅಲ್ಲಿ ತಯಾರಾಗ್ತದ. ಏನ್ ಮಾಡ್ಬೇಕನ್ನೋಂಥ ಒಂದು ಯೋಜನೆ ಪ್ರಾರಂಭ ಆಗತ್ತಲ್ಲ, ಅಲ್ಲಿಂದ ಆರಂಭಗೊಂಡಿರ್ತಕ್ಕಂಥದ್ದು ಇಲ್ಲಿ ಅದು ಸರಿ ಆಯ್ತು ಅಂತಂತಂದ್ರೆ, ಇಲ್ಲಿಯೇ ಬಂದಾಗಿಬಿಡ್ತು ಅಂದ್ರೆ ಮುಂದೆ ಹೋಗುದಿಲ್ಲ. ಅದು ಇವತ್ತಿನ ದಿವಸ ನಮ್ಮಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಮನುಷ್ಯನಲ್ಲಿ ಆ ಕೋಪ, ಆ ತಾಪಗಳು ಸಿಕ್ಕಾಪಟ್ಟೆ ಆಗಿದ್ದರಿಂದ ಒಂದು ಬಹಳ ಅಗದಿ ಕ್ಷುಲ್ಲಕವಾಗಿರ್ತಕ್ಕಂಥ ಕೆಲವೊಂದು ವಿಷಯಗಳಿಗೆ ಕೋಪಿಸ್ಕೊಳ್ತಕ್ಕಂಥ ಪ್ರಸಂಗ, ಬಹಳ ಕ್ಷುಲ್ಲಕವಾಗಿರ್ತಕ್ಕಂಥ ವಿಷಯಗಳು. ಅಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಗುಣ ಮನುಷ್ಯನಲ್ಲಿ ಅದಲ್ಲ, ಅದನ್ನು ಒಂದು ಸ್ವಲ್ಪ ಸಾತ್ವಿಕ ರೀತಿಯಿಂದ ನಾವು ಅದನ್ನ ಬಗೆಹರಿಸಿಕೊಂಡಿವಿ ಅಂತಂತಂದ್ರೆ ನಮ್ಮ ಜೀವನ ಸಾರ್ಥಕವಾಗಿ ಉಳಿತದ ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ತಪಸ್ವಿಗಳಿಗೂ ಸಹಿತ ಕೋಪ ಅಂತಕ್ಕಂಥದ್ದು ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಕೋಪ ಅಂತಹ ಕೋಪಾಗ್ನಿ ಅಂತ, ಅದು ಕೋಪ ಅನ್ನುವಂಥದ್ದು ಅಗ್ನಿ ತತ್ವದಿಂದ ಹುಟ್ಟಿರ್ತಕ್ಕಂಥದ್ದು. ಅಗ್ನಿ ಅಂದ್ರೆ ಬೆಂಕಿ, ಬೆಂಕಿ ತತ್ವದಿಂದಲೇ ಕೋಪ ಅನ್ನುವಂಥದ್ದು. ಈಗ ಸಿಟ್ಟಿಗೆದ್ದಿರ್ತದೆ, ಸಿಟ್ಟಿಗೆದ್ದಿರ್ತದೆ. ಕಿವಿ ಕೆಂಪಾಗಿರ್ತಾವ, ಮೂಗು ಕೆಂಪಾಗಿರ್ತದ? ಏನು ಕೂದಲು ಕೆಂಪಾಕವ? ಏನು ಕೆಂಪಾಕವ ಹೇಳಿ ನೋಡೋಣ. ನಾ ಎರಡು ಪ್ರಶ್ನೆ ಇಟ್ಟಿದ್ದೀನಿ, ಕಿವಿಯೋ ಮೂಗು? ಇವೆರಡೂ ಅಲ್ಲ. ಏನು ಕೆಂಪಕಾವು? ನಿಮ್ಮ ಕಣ್ಣು ಕೆಂಪಕ್ಕ. ಈ ನೇತ್ರೇಂದ್ರಿಯ ಅಗ್ನಿ ತತ್ವ ಇದು. ಈ ಕೋಪವೂ ಕೂಡ ಭಯಂಕರ ಕೋಪಾವಿಷ್ಟನಾದಾಗ ನಮ್ಮ ಕಣ್ಣುಗಳು ಕೆಂಪಾಗ್ತವೆ. ಅರ್ಥಾತ್ ಅಗ್ನಿ ಪ್ರಾಜ್ವಲ್ಯಮಾನವಾಗಿ ಉರಿಲಿಕ್ಕೆ ಪ್ರಾರಂಭ ಆಗ್ತದೆ. ಬರೀ ಇಷ್ಟೇ ಉರಿಯುವುದಿಲ್ಲ, ಮತ್ತೊಬ್ಬರ ಮನೆಯನ್ನು ಹಾಳು ಮಾಡುವಷ್ಟು ಬೆಂಕಿ ಧಗ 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 ಉರಿಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗಾಗಬಾರದು ಅಂತ ತಿಳ್ಕೊಂಡು ಒಂದಿಷ್ಟು ಈ ಶರಣರ ಸುಳ್ಳುಡಿಯ ಒಂದರಗಳಿಗೆ ನಿತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ, ಇವೆಲ್ಲವೂ ಸಹಿತ ಇಂಥ ಇಂಥ ಮಾತುಗಳು ಮನುಷ್ಯನ ಆ ಮನಸ್ಸನ್ನ ಒಂದು ಕಂಟ್ರೋಲ್ ತರ್ತಕ್ಕಂಥ, ನಿಯಂತ್ರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ಆ ಕಾರಣಕ್ಕಾಗಿ ಇವತ್ತು ನಾವು ತನಗೆ ಮುನಿಯವರಿಗೆ ತಾ ಮುನಿಯಲೇಕ ಎಷ್ಟು ಬೇಕು ಅಷ್ಟೇ. ಹಾವು ಕಚ್ಚಬಾರದು, ಬುಸ್ ಅನ್ಬೇಕಷ್ಟೇ. ಹಾವು ಕಚ್ಚಬಾರದು, ಬುಸ್ ಅಂತ ಅಂತಂತಂದ್ರೆ ಎಷ್ಟೋ ಭಯ ಅಂತಕ್ಕಂಥದ್ದು. ಅದಕ್ಕಾಗಿ ಅಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಗುಣ ನಮ್ಮ ಶರೀರದಲ್ಲಿದೆ, ನಮ್ಮ ಮನಸ್ಸಿನಲ್ಲಿದೆ. ಆ ಮನಸ್ಸನ್ನ ಇಷ್ಟೆಲ್ಲ ತಯಾರಿ ಅದಕ್ಕಂತ ಕೇಳಿದ್ರೆ, ಇವೆಲ್ಲ ತಯಾರಿ ಅದಕ್ಕಂತ ಕೇಳಿದ್ರೆ, ನಾನು ಏನು ಆಗ್ಬೇಕಲ್ಲ ಅದನ್ನು ಮಾಡ್ಕೊಳ್ಳಲಿಕ್ಕೆ ಇದೆಲ್ಲ ಪ್ರತಿಬಂಧಕಗಳಾಗ್ತವೆ. ಇವೆಲ್ಲ ಪ್ರತಿಬಂಧಕಗಳು ಆಗಬಾರ್ದು ಅಂತ ತಿಳ್ಕೊಂಡು ಒಂದಿಷ್ಟು ಇಂಥ ಗುಣಗಳನ್ನ ಪರಮಾತ್ಮ ನೀನೇ ಹೆಂಗೆ ನನ್ನನ್ನು ಮುಕ್ತನಾಗಿ ಮಾಡ್ತಿ ಮಾಡು, ನನ್ನ ಆ ಗುಣಗಳನ್ನು ಕಡಿಮೆ ಮಾಡು ಅಂತಕ್ಕಂಥ ಬೇಡಿಕೆಯನ್ನ ಸ್ವತಃ ನಿಜಗುಣ ಶಿವಯೋಗಿಗಳೇ ಬೇಡವೇನು ಅಭವ ನಿಮ್ಮನ್ನು ಭವ ಭವದಳು, ಏನು ಬೇಕಾದಷ್ಟು ಜನ್ಮದನ್ನು ಕೊಟ್ಟು ಹುಟ್ಟಿಸು, ನನಗೆ ಬೇಡ ಅಂತ ಅನ್ನೋದಿಲ್ಲ. ಆದ್ರಿಂದ ಗುಣಗಳನ್ನು ಕೊಟ್ಟು ಹುಟ್ಟಿಸು. ಕೋಪವಂಟದ ತಪವನ್ನು ದುರ್ವಾಸ ಎಂಥ ಸಿಟ್ಟು, ಹೆಸರೇ ಅಂಥದ್ದು ದುರ್ವಾಸ ಮಹರ್ಷಿಗಳು. ಅಂಥ ಅದ್ಭುತವಾಗಿರ್ತಕ್ಕಂಥ ಋಷಿಗಳು ಇದ್ರೂ ಕೂಡ ಆ ಕೋಪ ಬಹಳಷ್ಟು ನಮ್ಮನ್ನು ಶಾಂತಿಗೊಳಿಸ್ತದೆ. ಅಂತಹ ಶಾಂತ ಮನಸ್ಕರಾಪಕ್ಕಾಗಿತ್ತು ಅಂತಂದರೆ ಸತ್ಸಂಗದ ಮಾತುಗಳು, ಕಥಾಶ್ರವಣ ಅಂತಕ್ಕಂಥದ್ದು ಬೇಕಂತಕ್ಕಂಥದ್ದನ್ನ ಆ ಒಂದು ವಿಷಯವನ್ನು ಆಧಾರವನ್ನಾಗಿಟ್ಕೊಂಡು ಇವತ್ತೊಬ್ಬ ಸಂತ ಬರೇ ಒಂದು ಮಾತು, ಬಹಳ ಏನಿಲ್ಲ, ಹೆಂಡತಿಗೆ ಒಂದೇನೋ ಒಂದು ಕೇಳಿದ, ಆ ಪ್ರಶ್ನೆಗೆ ಸರಿಯಾಗಿ ಉತ್ತರ ಬರಲಿಲ್ಲ. ಅದು ಮುಂದೆ ಏನೋ ಒಂದು ಹಾದಿ ಬೇರೆ ಅಂತಕ್ಕಂಥದ್ದನ್ನು ಹಿಡಿತು. ಅದು ಎಷ್ಟು ಎಲ್ಲಿಗೆ ಹೋಗ್ತದ ಅಂತ ಕೇಳಿದ್ರೆ ವೈರಾಗ್ಯಕ್ಕೆ ಕಾರಣೀಭೂತ ಆಗ್ತದ ಆ ಮಾತು ಅಂತಕ್ಕಂತಹದ್ದು. ಅಂತಹ ಕಥಾನಕವನ್ನ ನಾಳೆ ದಿವಸ ನಾವೆಲ್ಲ ಕೇಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ.